ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ಏನಿವತ್ತು ಮೆಟ್ರೋ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರಾ? ಆಷಾಢ ಮಾಸಕ್ಕೆ ನಾವು ಹೋಗಿದ್ದಂತಹ ಕ್ಷೇತ್ರ ಮೊದಲನೇ ಕ್ಷೇತ್ರ ನಮ್ಮ ಬೆಂಗಳೂರಲ್ಲಿ ಇರುವಂತಹ ರಾಜರಾಜೇಶ್ವರಿ ನಗರದಲ್ಲಿರುವಂಥ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ. ಪ್ರತಿ ವರ್ಷವೂ ನಾವು ಒಂಬತ್ತು ಕ್ಷೇತ್ರಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ. ಯಾಕಂದರೆ ಈ ಆಷಾಢ ಮಾಸದಲ್ಲಿ ದೇವಿ ದರ್ಶನ ತುಂಬ ಮುಖ್ಯ. ಆದ್ದರಿಂದ ನಾವೆಲ್ಲರೂ ತಪ್ಪದೇ ದರ್ಶನವನ್ನು ಮಾಡೇ ಮಾಡ್ತೀವಿ. ಮೊದಲು ನಾವು ಹೋಗಿದ್ದು ರಾಜರಾಜೇಶ್ವರಿ ನಗರದಲ್ಲಿ ಇರುವಂತಹ ಶೃಂಗಗಿರಿ ಅಂತ ಒಂದು ನಗರದಲ್ಲಿ ಸುಬ್ರಹ್ಮಣ್ಯನ ದೇವಸ್ಥಾನ, ಹಾಗೆ ಕರುಮಾರಿಯಮ್ಮ ದೇವಸ್ಥಾನ ಕೂಡ ಇದೆ. ಅದರಲ್ಲಿ ನೀವೆಲ್ಲ ನೋಡಿರ್ಬೋದು, ಸುಮಾರು ಜನ ಸುಬ್ರಹ್ಮಣ್ಯನ ದೇವಸ್ಥಾನ ತುಂಬ ಚೆನ್ನಾಗಿದೆ. ಆರು ಮುಖಗಳು ಇರುವಂತಹ ಸುಬ್ರಹ್ಮಣ್ಯ. ಹೇಗೆ ಹೋಗೋದಪ್ಪ ಅಂದರೆ, ಮೆಟ್ರೋ ಇಳಿದು ನೀವು ಆಟೋ ಆದರೂ ಬುಕ್ ಮಾಡಿಕೊಂಡು ಹೋಗ್ಬೋದು. ಬಸ್ ಫೆಸಿಲಿಟಿ ಇದೆಯೋ ಇಲ್ವೋ ಗೊತ್ತಿಲ್ಲ, ನಾವು ಆಟೋ ಬುಕ್ ಮಾಡ್ಕೊಂಡು ಹೋದ್ವಿ. ಹೋಗಿ ಮೊದಲು ದರ್ಶನ ಮಾಡಿದ್ದೆ ಈ ಒಂದು ಶೃಂಗಗಿರಿಲಿರುವಂತಹ ಒಂದು ಮಹಾಗಣಪತಿ ದೇವಸ್ಥಾನ. ನೋಡ್ತಾ ಇದ್ದೀರಾ, ಈ ಮಹಾಗಣಪತಿ ಎಷ್ಟು ವಿಶೇಷ ಅಂದರೆ, ಈ ಗಣಪತಿಗೆ ಐದು ಮುಖಗಳಿದೆ, ಹಾಗೆ ಸಿಂಹದ ಮೇಲೆ ಕುತ್ಕೊಂಡಿದೆ. ನೋಡಿ, ನೋಡ್ತಾ ಇದ್ದೀರಾ, ಐದು ಮುಖಗಳು. ಈ ಪ್ರದಕ್ಷಿಣೆ ಮಾಡಬೇಕಾದ್ರೆ ನಮಗೆ ಒಂದೊಂದು ಪುಟ್ಟು ಪುಟ್ಟು ಕಿಂಡಿ ಮಾಡಿದ್ದಾರೆ. ಆ ಕಿಂಡಿಲಿ ನಾವು ದರ್ಶನ ಮಾಡ್ಬೋದು ಗಣಪತಿಯನ್ನು. ಈ ಒಂದು ಕಿಂಡಿಲಿ ನಾವು ಎಲ್ಲ ಮುಖಗಳ ದರ್ಶನ ಕೂಡ ಆಗತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಯಾರ್ಯಾರು ಹೋಗಿಲ್ವೋ ದಯವಿಟ್ಟು ಒಂದು ಸತಿ ಭೇಟಿ ಕೊಡಿ. ರಾಜರಾಜೇಶ್ವರಿ ನಗರದಿಂದ ಒಳಗೋದರೆ ಶೃಂಗಗಿರಿಯಂತಹ ಒಂದು ನಗರದಲ್ಲಿ ಈ ಒಂದು ಸುಬ್ರಹ್ಮಣ್ಯನ ದೇವಸ್ಥಾನ ತುಂಬ ಚೆನ್ನಾಗಿದೆ. ಅಲ್ಲಿ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ. ನಾವು ಸಂಜೆ ಪ್ಲ್ಯಾನ್ ಮಾಡಿದ್ವಿ, ಯಾಕಂದರೆ ಸಂಜೆ ಹೋದರೆ ನಾವು ರಾಜರಾಜೇಶ್ವರಿ ನಗರದಲ್ಲಿ ಇರುವಂತಹ ಒಂದು ಮೂರು ಕ್ಷೇತ್ರ ಕೂಡ ನೋಡ್ಬೋದು ಅಂತ. ಇಲ್ಲಿ ಮುಂದಕ್ಕೆ ಹೋದರೆ ನಮಗೆ ಸ್ಫಟಿಕ ಲಿಂಗ, ಅಂದರೆ ನಮಗೆ ಗ್ಲಾಸ್ನಲ್ಲಿ ಲಿಂಗ ಇರುವಂಥದ್ದು ನೋಡ್ಬೋದು. ಅಲ್ಲೆಲ್ಲ ನಾವು ಫೋಟೋ ತೆಗಿಯೋಂಗಿಲ್ಲ, ವೀಡಿಯೋ ಮಾಡೋ ಹಂಗಿಲ್ಲ. ಆದರೂ ನಿಮಗೆ ತೋರಿಸೋಕೆ ಸಣ್ಣದಾಗಿ ವೀಡಿಯೋ ಮಾಡಿದ್ದೀನಿ. ಹಾಗೆ ಅದಾದ ನಂತರ ನಮಗೆ ಸಿಗೋದೇ ಆರು ಮುಖದ ಸುಬ್ರಹ್ಮಣ್ಯ ಸ್ವಾಮಿ. ಈ ಆರು ಮುಖದ ಸುಬ್ರಹ್ಮಣ್ಯನ ನಾವು ವೀಡಿಯೋ ಮಾಡೋ ಹಾಗಿಲ್ಲ. ಆದರೆ ನಾನು ಪ್ರದಕ್ಷಿಣೆ ಮಾಡುವಾಗ ಈ ಒಂದು ಆರು ಮುಖದ ದರ್ಶನ ಕೂಡ ಆಗತ್ತೆ. ನಾನು ತೋರಿಸ್ತೀನಿ ನೋಡಿ. ಈ ಥರ ಕಿಂಡಿಗಳನ್ನು ಮಾಡಿದ್ದಾರೆ. ಒಂದೊಂದು ಕಿಂಡಿಲೂ ಕೂಡ ಸ್ವಾಮಿ ದರ್ಶನ ಆಗತ್ತೆ. ಕೊನೆಯ ಒಂದು ಮಧ್ಯದ ಕಿಂಡಿಲಿ ನಮಗೆ ಸುಬ್ರಹ್ಮಣ್ಯನ ಹಿಂದೆ ಇರುವಂತಹ ಮೂರು ಮುಖ ಕೂಡ ಕಾಣಿಸುತ್ತೆ. ನೋಡಿ, ಕಾಣಿಸ್ತಿದೆ ಅಲ್ವಾ? ನಮಗೆ ಮುಂದೆ ಮೂರು ಮುಖ, ಹಿಂದೆ ಮೂರು ಮುಖ ಕಾಣಿಸುತ್ತೆ. ಇದು ಸ್ವಾಮಿಯ ಉತ್ಸವ ಮೂರ್ತಿ. ಹಾಗೆ ಇದು ಇದು ದೇವಸ್ಥಾನದ ಗೋಪುರ ಈ ರೀತಿಯಾಗಿ ಆರು ಮುಖ ಮಾಡಿದ್ದಾರೆ. ಹಾಗೆ ಅದಾದ ಮೇಲೆ ನಾವು ಹೋಗಿದ್ದೆ ಕರುಮಾರಿಯಮ್ಮ ದೇವಸ್ಥಾನ. ಅಲ್ಲೇ ಮುಂದೆನೇ ಎದುರುಗಡೆನೇ ಇದೆ ಕರುಮಾರಿಯಮ್ಮ ದೇವಸ್ಥಾನದಲ್ಲೂ ಕೂಡ ನಾವು ವಿಡಿಯೋ ವಿಡಿಯೋ ಎಲ್ಲ ಮಾಡೋ ಹಾಗಿಲ್ಲ. ಆದರೆ ನಾನು ಸುತ್ತಲೂ ಪ್ರಾಂಗಣನ ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿದೆ ಆ ಒಂದು ವಾತಾವರಣ ಆಗಿರ್ಬೋದು, ಹಾಗೆ ದೈವತಾ ಸಾನ್ನಿಧ್ಯ. ಅಲ್ಲಿ ಹೋಗಿ ಕುತ್ಕೊಂಡ್ರೆ ಎಷ್ಟು.
ನಮ್ಮ ಮನಸ್ಸು ನಿರಾಳ ಆಗತ್ತೆ. ನೀವು ಕೂಡ ಆಷಾಢದಲ್ಲಿ ಈ ರೀತಿಯಾದಂಥ ಕ್ಷೇತ್ರ ದರ್ಶನ ಮಾಡಿ ಆದಷ್ಟು ಬೇಗ ಆಷಾಢ ಮುಗಿಯೋತ್ತಿಗೆ ನಿಮ್ಮ ಮನೆ ಹತ್ರ ಸುತ್ತಮುತ್ತಲಿರುವಂಥ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನೋಡಿದ್ರಲ್ವ, ಅದೇ ಕರುಮಾರಿಯಮ್ಮ, ನಾನು ಫೋಟೋನ ಹಾಕಿದ್ನಲ್ವ. ಅದಾದ ಮೇಲೆ ನಾವು ಹೋಗಿದ್ದೆ ನಿಮಿಷಾಂಬ ಕ್ಷೇತ್ರ. ಈ ದೇವಿದು ಕೂಡ ನಾವು ನಿಮಗೆ ಮೂಲ ವಿಗ್ರಹ ದರ್ಶನ ಮಾಡೋಕ್ಕೆ ಮಾತ್ರ ಸಾಧ್ಯ, ಫೋಟೋ ವಿಡಿಯೋಗೆ ಅವಕಾಶ ಇಲ್ಲ. ಅದಕ್ಕೆ ನಾನು ಫೋಟೋನ ಹಾಕಿದ್ದೀನಿ, ದರ್ಶನ ಮಾಡ್ಕೊಳ್ಳಿ. ಇದೇ ನಿಮಿಷಾಂಬ ದೇವಿ. ಅಲ್ಲೂ ಹೋಗಿ ನಾವು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿ ದೇವಿ ದರ್ಶನ ಮಾಡಿದ್ವಿ. ಹಾಗೆ ಅದಾದ ನಂತರ ರಾಜರಾಜೇಶ್ವರಿ ದೇವಸ್ಥಾನ, ನೀವೆಲ್ಲ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ರಾಜರಾಜೇಶ್ವರಿ ದೇವಸ್ಥಾನ ತುಂಬ ವಿಶೇಷ, ತುಂಬ ಚೆನ್ನಾಗಿದೆ. ಅಲ್ಲಿ ಇಲ್ಲಿ ಹೋದರೆ ನಾವು ಎಲ್ಲೋ ತಮಿಳ್ನಾಡು ಕ್ಷೇತ್ರಕ್ಕೆ ಹೋದ್ವೇನೋ ಅನ್ನೋ ಅಷ್ಟು ನಮಗೆ ಅನಿಸುತ್ತೆ. ಇಲ್ಲೂ ಕೂಡ ವಿಡಿಯೋ ಎಲ್ಲ ಮಾಡೋ ಹಾಗಿಲ್ಲ, ಆದರೆ ನಾನು ಮಾತ್ರ ನಿಮಗೆ ಸ್ವಲ್ಪ ತೋರಿಸೋಣ ಅಂತ ವಿಡಿಯೋ ಮಾಡಿದೆ. ಇದೇ ದೇವಿ ಮೂಲ ವಿಗ್ರಹ. ನಾವು ವಿಡಿಯೋ ಆಗಲಿ ಫೋಟೋ ಆಗಲಿ ತೊಗೊಳೋಕ್ಕಾಗಲ್ಲ, ಆದ್ದರಿಂದ ನಾನು ಫೋಟೋ ಹಾಕಿದ್ದೀನಿ, ನೀವು ನೋಡ್ಬೋದು ದೇವಿ ರಾಜರಾಜೇಶ್ವರಿಯನ್ನು. ನೋಡಿದ್ರಲ್ಲ, ನಾವು ಮೂರು ದೇವಸ್ಥಾನಕ್ಕೆ ಹೋದ್ವಿ. ಮೂರು ದೇವಸ್ಥಾನ ನಾನು ನಿಮಗೆ ತೋರಿಸಿದ್ದೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ದೇವಸ್ಥಾನ ನಾವು ಯಾವ್ದ್ಯಾವ್ದಕ್ಕೆ ಹೋಗ್ತೀವಿ, ಎಲ್ಲೆಲ್ಲಿ ದರ್ಶನ ಮಾಡ್ತೀವಿ ಅದೆಲ್ಲ ನಾನು ತೋರಿಸ್ಕೊಡ್ತೀನಿ. ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.